ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತ ದೇಶ ಕಲಿಸಿದಷ್ಟು ಮತ್ಯಾವ ದೇಶವೂ ಬೋಧಿಸಲಿಲ್ಲ. ಇಲ್ಲಿ ಕಲಿತದ್ದು ಪ್ರೀತಿ, ಪ್ರೇಮ, ಆಚಾರ ವಿಚಾರ, ಸಂಪ್ರದಾಯವನ್ನಷ್ಟೇ ಅಲ್ಲ, ಯುಗ ಯುಗಾಂತರಗಳ ಪೌರಾಣಿಕ ಕಥೆಗಳು, ದೇವರ ಕುರುಹಿನ ಮಾರ್ಗದರ್ಶನಗಳು, ನನ್ನತನದ ಅನುಭವಾತೀತ ವಿಶ್ವಾಸಗಳನ್ನ ಈ ಪುಣ್ಯಭೂಮಿ ಕಲಿಸಿದೆ. ಒಂದು ಸಸಿಯಿಂದ ಒಂದು ಪರ್ವತದವರೆಗೂ ದೈವತ್ವವನ್ನ ಅನುರಣಿಸಿದ ಸಂಸ್ಕೃತಿ ನಮ್ಮ ಭಾರತ ದೇಶದ್ದು ಅನ್ನೋದೇ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಇವತ್ತಿನ ಎಪಿಸೋಡ್ನಲ್ಲಿ ಭಾರತದಲ್ಲೇ ಸಂಶೋಧಿಸಲಾದ ಸುಮಾರು ಮೂವತ್ತು ಸಾವಿರಗಳಷ್ಟು ಪುರಾತನ ನಾಗರಿಕತೆಯ ಕುರುಹು ಪತ್ತೆಯಾಗಿದ್ದು, ಇಡೀ ಜಗತ್ತೇ ಭಾರತದತ್ತ ವಾಲುವಂತೆ ಮಾಡಿದೆ. ಅದು ಕೇವಲ ಜೀವಿಸಿದ ನಾಗರಿಕತೆಯ ಅಸ್ತಿತ್ವವಲ್ಲ, ಬದಲಿಗೆ ಇಂದಿಗೂ ಸವಾಲಾಗಿ ಪರಿಣಮಿಸಿರೋದು ಅವರಿಗಿದ್ದ ಆಧುನಿಕ ಕಲಾತ್ಮಕ ವಿಚಾರದ ಬಗ್ಗೆ. ಒಂದು ಬೃಹತ್ ಬಂಡೆಯನ್ನೇ ಕೊರೆದು ಮಹಲುಗಳನ್ನಾಗಿ ಮಾಡಿಕೊಂಡು ಅದರೊಳಗೆ ಇಂದಿನ ಯುಗವು ನಾಚುವಂತೆ ವರ್ಣಚಿತ್ರಗಳನ್ನು ಬಿಡಿಸಿರೋದು ನಮ್ಮೆಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡುತ್ತೆ. ಮೂವತ್ತು ಸಾವಿರ ವರ್ಷಗಳಾದರೂ ಇಂದಿಗೂ ಅದರ ಬಣ್ಣ ಸ್ವಲ್ಪವೂ ಕುಂದಿಲ್ಲ ಅನ್ನೋದೇ ನಮ್ಮ ಪೂರ್ವಿಕರಿಗಿದ್ದ ಅಗಾಧವಾದ ಜ್ಞಾನ ಸಂಪತ್ತಿಗೆ ಹಿಡಿದ ತಾಜಾ ಉದಾಹರಣೆಯಾಗಿ ನಿಲ್ಲುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಒಂದು ನಿಗೂಢ ಲೋಕಕ್ಕೆ ನಮ್ಮೆಲ್ಲರನ್ನು ಕೊಂಡೊಯ್ಯುವ ಆ ಸ್ಥಳಕ್ಕೆ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, bhimbetka ಈ ಹೆಸರು ಬಹುಶಃ ಉತ್ತರ ಭಾರತೀಯರಿಗೆ ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಚಿರಪರಿಚಿತ ಬಿಟ್ರೆ ಇನ್ನುಳಿದ ಮಂದಿಗೆ ಇಂದಿಗೂ ಇದೊಂದು ನಿಗೂಢವಾದ ಪ್ರದೇಶ. ದಕ್ಷಿಣ ಭಾರತೀಯರಿಗಂತೂ ಶೇಕಡ ಐದರಷ್ಟು ಅರಿವಿಲ್ಲ. ಅಷ್ಟಕ್ಕೂ bhimbetka ಕಲ್ಲುಗುಹಾ ಸಮೂಹಗಳು ಇರುವುದು ಮಧ್ಯಪ್ರದೇಶದಲ್ಲಿ. ಮಧ್ಯಪ್ರದೇಶದಲ್ಲಿನ bhimbetka ಕಲ್ಲುಗುಹಾ ಸಮೂಹಗಳು ದಕ್ಷಿಣ ಏಷ್ಯಾದ ಮಾನವ ವಸತಿಯ ಅತಿ ಹಳೆಯ ಕುರುಹುಗಳು ಅನ್ನೋ ಮಾನ್ಯತೆ ಪಡೆದಿದೆ. ಮೂವತ್ತು ಸಾವಿರ ವರ್ಷಗಳ ಹಿಂದೆ ಇಲ್ಲಿ ಮಾನವನ ನೆಲೆಯಿತ್ತೆಂಬುದಕ್ಕೆ ಕಲ್ಲು ಗುಹೆಗಳಲ್ಲಿ ಚಿತ್ರ ಬಿಡಿಸಿ ಪೇಂಟಿಂಗ್ ಮಾಡಿರುವುದೇ ಸಾಕ್ಷಿ. ಏಳ್ನೂರಕ್ಕೂ ಹೆಚ್ಚಿನ ಕಲ್ಲು ಗುಹೆಗಳ ಪೈಕಿ ಸುಮಾರು ನಾನೂರು ಗುಹೆಗಳಲ್ಲಿ ಚಿತ್ರ ಮತ್ತು ಪೇಂಟಿಂಗ್ಗಳಿವೆ. ಪೂರ್ವ ಇತಿಹಾಸ ಮತ್ತು ಮಧ್ಯಯುಗೀನ ಕಾಲಕ್ಕೆ ಸಂಬಂಧಿಸಿದ ಸಾಕ್ಷ್ಯಾಧಾರಗಳು ಬಿಂಬೆಟ್ಕಾದಲ್ಲಿ ಲಭಿಸಿವೆ. ಹತ್ತು ಕಿಲೋಮೀಟರ್ ಉದ್ದ ಮತ್ತು ಮೂರು ಕಿಲೋಮೀಟರ್ ಅಗಲದಲ್ಲಿ ಹರಡಿಕೊಂಡಿರುವ ಈ ಕಲ್ಲು ಗುಹಾ ಸಮೂಹವನ್ನ ಎರಡು ಸಾವಿರದ ಮೂರರಲ್ಲಿ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಗುರುತಿಸಲಾಯಿತು. ಸ್ನೇಹಿತರೆ, ಮಧ್ಯಪ್ರದೇಶದಲ್ಲಿರುವ bhimbetka ಒಂದು ಹಳ್ಳಿ.
ಇದು ಜಾಗತಿಕ ಮಟ್ಟದಲ್ಲಿ ಅಪರೂಪದ ತಾಣವೆಂದು ಗುರುತಿಸಲ್ಪಟ್ಟಿದ್ದು, ಇಲ್ಲಿನ ಪುರಾತನ ಕಲ್ಲು ಗುಹೆಗಳ ಸಮೂಹದಿಂದಾಗಿ ಆಸ್ಟ್ರೇಲಿಯಾದ ಕಕಡು ನ್ಯಾಷನಲ್ ಪಾರ್ಕ್, ಕಲಹರಿ ಮರುಭೂಮಿಯಲ್ಲಿನ ಬುಷ್ಮನ್ ಮತ್ತು ಫ್ರಾನ್ಸ್ನಲ್ಲಿನ ಲಾಲಕ್ಸ್ ಪ್ರಾಚೀನ ಗುಹೆಗಳಲ್ಲಿ ಇರುವಂತೆ ಶಿಲಾಯುಗ ಕಾಲದ ಮಾನವ ನೆಲೆಗಳಿರುವ ಕುರುಹುಗಳನ್ನು ಇಲ್ಲಿ ಸ್ಪಷ್ಟವಾಗಿ ಗುರುತಿಸಲಾಗಿದೆ. ಕನಿಷ್ಠ ಅಂದ್ರೂ ಮೂವತ್ತು ಸಾವಿರ ವರ್ಷಗಳ ಹಿಂದೆಯೇ ಇಲ್ಲಿ ಮಾನವನ ನೆಲೆಯಿತ್ತು ಎಂದು ಜೀವಶಾಸ್ತ್ರಜ್ಞರು ದೃಢೀಕರಿಸಿದ್ದಾರೆ. ದಕ್ಷಿಣ ಏಷ್ಯಾದಲ್ಲಿನ ಶಿಲಾಯುಗದ ಅತ್ಯಂತ ಪುರಾತನ ಮಾನವ ನೆಲೆಯ ತಾಣವೆಂದು bhimbetka ಮಾನ್ಯವಾಗಿದೆ. bhimbetka ಪ್ರದೇಶ ಭೋಪಾಲ್ನಿಂದ ಹೋಶಂಗಾಬಾದ್ಗೆ ಹೋಗುವ ಮಾರ್ಗದ ಕಾಡು ಪ್ರದೇಶದಲ್ಲಿ ನೆಲೆಯಾಗಿರುವಂಥದ್ದು. ಭೋಪಾಲ್ನಿಂದ ಸುಮಾರು ನಲವತ್ತೈದು ಕಿಲೋಮೀಟರ್ಗಳ ದೂರ ಸ್ಥಿತಗೊಂಡಿದೆ. ಸದಾ ಹರಿಯುವ ನೀರಿನ ತೊರೆಗಳು, ಸಂಪತ್ಭರಿತವಾದ ಸಸ್ಯ ಸಂಕುಲ ಮತ್ತು ಜೀವ ಪ್ರಭೇದಗಳಿಂದ ಆವೃತವಾಗಿದೆ. ಇದರ ಸುತ್ತಮುತ್ತ ಅಂದರೆ bhimbetka ಗ್ರಾಮದಲ್ಲಿ ಇದೀಗ ಜನವಸತಿಯೂ ಇದೆ. ಭಾರತೀಯ ಪುರಾತತ್ವ ಇಲಾಖೆಯ ದಾಖಲೆಗಳ ಪ್ರಕಾರ bhimbetka ಹಲವು ವರ್ಷಗಳ ಕಾಲ ಬೌದ್ಧ ಧರ್ಮೀಯರ ಆಶ್ರಯ ತಾಣವಾಗಿತ್ತು. ಇದೀಗ ಇಲ್ಲಿ ಹೆಚ್ಚಾಗಿ ಆದಿವಾಸಿಗಳು ನೆಲೆಸಿದ್ದಾರೆ. bhimbetka ಸಮೀಪ ಮೌರ್ಯ ಮತ್ತು ಶುಂಗ ಸಾಮ್ರಾಜ್ಯಗಳ ಕಾಲದ ಕೆಲವು ಶಾಸನಗಳು ಪ್ರಾಪ್ತವಾಗಿವೆ. bhimbetka ಮತ್ತು ಲಖಜಾಪುರಗಳ ನಡುವಿನ ಬೋರಾನವಾಲಿಯಲ್ಲಿ ಸಣ್ಣ ಸ್ತೂಪಗಳು ಪತ್ತೆಯಾಗಿವೆ. bhimbetka ಕಲ್ಲು ಗುಹೆಗಳ ಇನ್ನೊಂದು ಭಾಗದಲ್ಲಿ ಶಂಖಲಿಪಿಯ ಅನೇಕ ಕೆತ್ತನೆ ಬರಹಗಳನ್ನು ಕಾಣಬಹುದು. bhimbetka ಸ್ಥಳವು ಪುರಾಣದ ಐತಿಹ್ಯವನ್ನು ಹೊಂದಿದೆ. ಮಹಾಭಾರತದ ಕಾಲದಲ್ಲಿ ಪಾಂಡವರ ಬಲಿಷ್ಠ ವ್ಯಕ್ತಿ ಭೀಮ ಇಲ್ಲಿ ತಂಗಿದ್ದನಂತೆ. ಹಾಗಾಗಿ ಭೀಮ ಇದ್ದ ಈ ಸ್ಥಳಕ್ಕೆ bhimbetka ಎಂದು ಕರೆಯುವುದು ರೂಢಿಗತವಾಗಿದೆಯಂತೆ. ಹಿಂದಿಯಲ್ಲಿ ಬಿಂಬೆಟ್ಕಾವನ್ನ ಭೀಮ್ ಬೈಠಕ್ ಎಂದು ಬಿಡಿಸಿ ಹೇಳುತ್ತಿದ್ರು. ಕಾಲಾಂತರದಲ್ಲಿ ಉಚ್ಚಾರ bhimbetka ಎಂದಾಗಿದೆ. ಈ ಪ್ರದೇಶ ಈಗ ಮಧ್ಯಪ್ರದೇಶದ ರೈಸನ್ ಜಿಲ್ಲೆಯ ವ್ಯಾಪ್ತಿಗೆ ಒಳಪಡುತ್ತೆ. ವಿಂಧ್ಯಾಚಲ ಪರ್ವತಗಳಿಂದ bhimbetka ಸುತ್ತುವರಿಯಲ್ಪಟ್ಟಿದೆ. ಬಿಂಬೆಟ್ಕಾದ ಬಗ್ಗೆ ಹೆಚ್ಚಿನ ಅಧ್ಯಯನ ನಡೆಸಿದ ಹೆಗ್ಗಳಿಕೆ ವಿ ಎಸ್ ವಾಕನಕರ್ ಎಂಬುವರಿಗೆ ಸಲ್ಲುತ್ತೆ. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಅವರು ರೈಲಿನಲ್ಲಿ ಸಂಚರಿಸುತ್ತಿದ್ದಾಗ ಗಿಡ ಮರಗಳ ಒಳಭಾಗದಲ್ಲಿ ದೊಡ್ಡ ಗಾತ್ರದ ಕಲ್ಲು ಬಂಡೆಗಳಿರುವುದನ್ನು ನೋಡ್ತಾರೆ. ಕುತೂಹಲದಿಂದ ಇಲ್ಲಿಗೆ ಬಂದಾಗ ಏಳ್ನೂರಕ್ಕೂ ಹೆಚ್ಚಿನ ಕಲ್ಲು ಗುಹೆಗಳನ್ನು ಗುರುತಿಸ್ತಾರೆ. ತಾವು ಈ ಹಿಂದೆ ಸ್ಪೇನ್ ಮತ್ತು ಫ್ರಾನ್ಸ್ಗಳಲ್ಲಿ ನೋಡಿದ್ದ ಕಲ್ಲು ಗುಹೆಗಳಂತೆಯೇ ಇರುವ ಇವುಗಳ ಕುರಿತು ವ್ಯಾಕನಕರ್ ಹೆಚ್ಚಿನ ಅಧ್ಯಯನವನ್ನು ನಡೆಸ್ತಾರೆ. ಇವರ ಸಹಾಯಕ್ಕೆ ಭಾರತೀಯ ಪುರಾತತ್ವ ಇಲಾಖೆ ಕೂಡ ಜೊತೆ ನಿಂತಿತ್ತು. ಈ ತಂಡ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಪೂರ್ವ ಇತಿಹಾಸದ ಕೆಲವು ಗುಹೆಗಳನ್ನು ಆವಿಷ್ಕರಿಸ್ತಾರೆ. ವಿಶ್ವದ ಅತಿ ಪುರಾತನವಾದ ಕಲ್ಲುಗೋಡೆಗಳು ಮತ್ತು ನೆಲತಳಗಳಲ್ಲಿ ಬಿಂಬೆಟ್ಕಾವು ಸೇರಿದೆ ಎಂದು ನಿರ್ಣಯಿಸಲಾಗಿದೆ.
ಇಲ್ಲಿನ ಕಲ್ಲು ಗುಹೆಗಳು ಮತ್ತು ಕಲ್ಲುಗೋಡೆಗಳ ಮೇಲೆ ಆಧುನಿಕ ಮಾನವರು ಕೂಡ ಅಚ್ಚರಿ ಪಡುವಂತೆ ಅಸಂಖ್ಯಾತ ಚಿತ್ರಗಳನ್ನು ಬಿಡಿಸಿ ಪೇಂಟಿಂಗ್ ಮಾಡಲಾಗಿದೆ. ಈ ಪೇಂಟಿಂಗ್ಗಳು ಮೂವತ್ತು ಸಾವಿರದಷ್ಟು ಹಳೆಯವು ಎಂದು ತರ್ಕಿಸಲಾಗಿದೆ. ಪೂರ್ವ ಇತಿಹಾಸ ಕಾಲದಲ್ಲಿ ಆಗ ರೂಢಿಯಲ್ಲಿದ್ದಂತೆ ಕೆಲವು ಅಪರೂಪದ ಕಲ್ಲುಗಳನ್ನು ಕುಟ್ಟಿ ಅದಕ್ಕೆ ಕೆಲವು ದ್ರವ್ಯಗಳನ್ನು ಸೇರಿಸಿ ಚಿತ್ರಗಳನ್ನು ಪೇಂಟ್ ಮಾಡಲಾಗಿದೆ. ಈ ಪೇಂಟಿಂಗ್ಗಳು ಅಂದಗೆಡದೆ ಮೂಲ ಸ್ವರೂಪವನ್ನು ಇಂದಿಗೂ ಉಳಿಸಿಕೊಂಡಿವೆ. ಮಧ್ಯಯುಗೀನ ಕಾಲಕ್ಕೆ ಸಂಬಂಧಿಸಿದ ಚಿತ್ರ ಮತ್ತು ಪೇಂಟಿಂಗ್ಗಳು ಹೆಚ್ಚು ವ್ಯವಸ್ಥಿತವಾಗಿದೆ. ಇಲ್ಲಿನ ಸುಮಾರು ನಾನ್ನೂರು ಗುಹೆ ಮತ್ತು ಶಿಲೆಗಳಲ್ಲಿ ಪೇಂಟಿಂಗ್ಗಳನ್ನು ಗುರುತಿಸಿದ್ದಾರೆ. ಇಲ್ಲಿನ ಕಲ್ಲು ಕೆತ್ತನೆ, ಚಿತ್ರರಚನೆ ಮತ್ತು ಪೇಂಟಿಂಗ್ಗಳನ್ನು ಒಟ್ಟು ಏಳು ವಿಭಿನ್ನ ಕಾಲದ್ದವು ಎಂದು ವಿಂಗಡಿಸಲಾಗಿದೆ. ಅವುಗಳೆಂದರೆ, ಒಂದನೇದು ಅಪ್ಪರ್ ಪ್ಯಾಲಿಯೋಲಿಥಿಕ್ ಅವಧಿ. ಇಲ್ಲಿ ಕಾಡೆಮ್ಮೆ, ಹುಲಿ ಮತ್ತು ರಿನೋಸರಸ್ಗಳ ರೇಖಾಚಿತ್ರಗಳನ್ನು ಹಸಿರು ಮತ್ತು ಗಡಸು ಕೆಂಪು ಬಣ್ಣಗಳ ಮಿಶ್ರಣದಲ್ಲಿ ಪೇಂಟ್ ಮಾಡಲಾಗಿದೆ. ಈ ಕಾಲದಲ್ಲಿನ ಜನರಿಗೆ ಪ್ರಾಣಿಗಳ ಸಂಗಡ ಒಡನಾಟ ಹೊಂದಿದ್ದು ಕಾಡು ಮೃಗಗಳ ಬಗ್ಗೆ ತಿಳಿದುಕೊಂಡು ಚಿತ್ರ ರಚಿಸಿದ್ದರು ಎಂಬುದು ವೇದ್ಯವಾಗತ್ತೆ. ಇನ್ನು ಎರಡನೇದು ಮೆಸೋಲಿಥಿಕ್ ಅವಧಿ. ಪ್ರಾಣಿಗಳಲ್ಲದೆ ಮಾನವನ ಬೇಟೆಯಾಡುವಿಕೆ ಮತ್ತು ಅವನು ಬಳಸುತ್ತಿದ್ದ ಆಯುಧಗಳ ಕುರಿತಾದ ರೇಖಾಚಿತ್ರಗಳು ಮತ್ತು ಪೇಂಟಿಂಗ್ಗಳು, ಜನರ ಸಮುದಾಯ ನೃತ್ಯ, ಪಕ್ಷಿಗಳು, ಸಂಗೀತದ ಪರಿಕರಗಳು, ತಾಯಂದಿರು ಮತ್ತು ಮಕ್ಕಳು, ಗರ್ಭಿಣಿ ಮಹಿಳೆ, ಸತ್ತ ಪ್ರಾಣಿಗಳನ್ನು ಒಯ್ಯುತ್ತಿರುವ ಪುರುಷರು, ಪಾನೀಯ ಸೇವಿಸುತ್ತಿರುವ ಮತ್ತು ಸತ್ತವರನ್ನ ಹೂಳುತ್ತಿರುವ ಚಿತ್ರ ರಚನೆಗಳನ್ನ ಈ ಕಾಲದಲ್ಲಿ ಬಿಡಿಸಲಾಗಿತ್ತು. ಇನ್ನು ಮೂರನೇದು ಕ್ಯಾಲಿಥಿಕ್ ಅವಧಿ. ಮಾಳ್ವಾ ಬಯಲು ಪ್ರದೇಶಗಳ ಕೃಷಿ ಕುಟುಂಬದವರೊಂದಿಗೆ ಸ್ಥಳೀಯರು ವಸ್ತುಗಳ ವಿನಿಮಯ ಮಾಡಿಕೊಳ್ಳುತ್ತಿದ್ದರೆಂಬುದರ ಆಧಾರಗಳು ಚಿತ್ರಗಳ ಮೂಲಕ ತಿಳಿದು ಬಂದಿದೆ. ಕೆಲವು ಚಿತ್ರಗಳಲ್ಲಿ ಪೇಂಟ್ ಕೂಡ ಮಾಡಲಾಗಿದೆ. ಇನ್ನು ನಾಲ್ಕನೇದು ಪೂರ್ವ ಇತಿಹಾಸ ಕಾಲ. ಇದನ್ನ ನಾಲ್ಕು ಮತ್ತು ಐದನೆಯ ಅವಧಿ ಎಂದು ಗುರುತಿಸ್ತಾರೆ. ಇದರಲ್ಲಿ ಕುದುರೆ ಸವಾರರು, ಧಾರ್ಮಿಕ ಸಂಕೇತಗಳ ಚಿತ್ರರಚನೆ ಮತ್ತು ಪೇಂಟಿಂಗ್ಗಳು, ವಿವಿಧ ಕಾಲಗಳ ಬರಹಗಳನ್ನ ಈ ಕಲ್ಲು ಗುಹೆ ಮತ್ತು ಗೋಡೆಗಳಲ್ಲಿ ಕಾಣಬಹುದು. ಅದರಲ್ಲಿ ಮಾಯಾರಥ, ಪ್ರಕೃತಿ ದೇವತೆ, ಯಕ್ಷ ಯಕ್ಷಿಣಿಯರ ಚಿತ್ರಗಳನ್ನು ಕೂಡ ಕಾಣಬಹುದು. ಇನ್ನು ಐದನೇದು ಮಧ್ಯಯುಗೀನ ಅವಧಿ. ಅದನ್ನ ಆರು ಮತ್ತು ಏಳನೆಯ ಅವಧಿ ಎಂದು ಗುರುತಿಸ್ತಾರೆ. ಇದರಲ್ಲಿ ಮ್ಯಾಂಗನೀಸ್, ಹೆಮಟೈಟ್ ಮತ್ತು ಕಟ್ಟಿಗೆ ರೂಪದ ಕಲ್ಲಿದ್ದಲಿನ ಸಮ್ಮಿಶ್ರಣದಲ್ಲಿ ಪೇಂಟಿಂಗ್ಗಳನ್ನು ರಚಿಸಲಾಗಿದೆ. ಮಧ್ಯಯುಗೀನ ಕಾಲದ ಮಾನವನ ಚಟುವಟಿಕೆಗಳು, ಯುದ್ಧ, ಸಂಗೀತ, ನೃತ್ಯ, ಪ್ರಾಣಿ ಪಕ್ಷಿಗಳು, ದೇವತೆಗಳ ಚಿತ್ರಗಳನ್ನು ಈ ಗುಹೆಯಲ್ಲಿ ಕಾಣಬಹುದು. ಇಲ್ಲಿನ ಒಂದು ಕಲ್ಲು ಬಂಡೆ ಜೂರಾಕ್ ಎಂದೇ ಹೆಸರಾಗಿದೆ. ಆನೆಗಳು, ಸಂಬಾರ್, ಕಾಡೆಮ್ಮೆ, ಜಿಂಕೆಗಳ ಚಿತ್ರ ಮತ್ತು ಪೇಂಟಿಂಗ್ಗಳು ಹೆಚ್ಚಾಗಿವೆ. ಇದರ ಪಕ್ಕದ ಇನ್ನೊಂದು ಬಂಡೆಯಲ್ಲಿ ನವಿಲು, ಹಾವು, ಜಿಂಕೆ ಮತ್ತು ಸೂರ್ಯನ ಆಕೃತಿಗಳಿಗೆ ಆಕರ್ಷಕವಾಗಿ ಪೇಂಟ್ ಮಾಡಲಾಗಿದೆ. ಮತ್ತೊಂದು ಬಂಡೆಯಲ್ಲಿ ಬೇಟೆಗಾರರು ಬಿಲ್ಲು ಬಾಣಗಳೊಂದಿಗೆ ಮುನ್ನುಗ್ಗುತ್ತಿರುವುದು, ಶಸ್ತ್ರ ಸಜ್ಜಿತರಾಗಿ ಯುದ್ಧಕ್ಕೆ ಹೋಗುತ್ತಿರುವ ಚಿತ್ರ ದೃಶ್ಯಗಳಿವೆ. ಇಂತಹ ತರ್ಕಕ್ಕೂ ನಿಲುಕದ ದಾಖಲೆಗಳನ್ನ ಇಡೀ ವಿಶ್ವಕ್ಕೆ ಪರಿಚಯಿಸಿದಾಗ ಭಾರತದ ಧೀಮಂತತೆ ಬಲಿಷ್ಠವಾಗಿತ್ತು. ಇಡೀ ವಿಶ್ವವೇ ಭಾರತದತ್ತ ದಿಟ್ಟಿಸಿ ನೋಡುವಂತೆ ಮಾಡಿದ್ರು ನಮ್ಮ ಪೂರ್ವಿಕರು.
ಮಾನವ ವಿಕಾಸದ ಕುರಿತಾಗಿ ಉತ್ತಮ ನಿದರ್ಶನಗಳನ್ನು ಹೊರ ಜಗತ್ತಿಗೆ ನೀಡಿರುವ ವಿಶಾಲವಾದ ಈ ಕಲ್ಲುಗುಹಾ ಸಮೂಹವನ್ನ ಎರಡು ಸಾವಿರದ ಮೂರರಲ್ಲಿ ಯುನೆಸ್ಕೋ ತನ್ನ ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಮಾನ್ಯ ಮಾಡ್ತು. ಇಂದಿಗೂ ಇಲ್ಲಿರುವ ಒಂದೊಂದು ಕಲ್ಲು ಬಂಡೆಯ ಮಹಲುಗಳು ಗತಕಾಲದ ಬದುಕಿನ ನೋವು ನಲಿವುಗಳ ಜ್ಞಾನ ದೀವಿಗೆಗಳ ಸೇತುವೆಯಾಗಿ ಮಾನವ ಕುಲಕ್ಕೆ ಉಡುಗೊರೆಯಾಗಿ ನಿಂತಂತಿದೆ. ಅದರಲ್ಲೂ ಭಾರತದ ಶ್ರೇಷ್ಠತೆಯನ್ನ ಮತ್ತೂ ಎತ್ತರಕ್ಕೆ ನಿಲ್ಲಿಸುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವಿಷ್ಟು bhimbetka ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.